ಈಗ ನಮ್ಮ ಹಿತೈಷಿಗಳು ಅಥಣಿಯಲ್ಲಿ ನಾನು ಮಾತಾಡ ನಿರ್ಬಂಧ ಮಾಡಿದ್ದಾರೆ ನನಗೆ. ನೀವು ಮಾತಾಡ್ಕೊಡು, ನಾವು ಮಾತಾಡೋದು ನಿಮ್ಮ ಪರವಾಗಿ ಅಂತಾರೆ. ಅದಕ್ಕೆ ನಾವು ಮಾತಾಡೋಕೆ ಮಾತಾಡೋಂಗಿಲ್ಲ. ಆದರೆ ಸುಮ್ಮನೆ ಒಂದು ಯಾಕಪ್ಪ ಒಂದು ಪದೇ ಪದೇ ಯಾಕಂದ್ರೆ ಇಲ್ಲಿ ಅಥಣಿಯಲ್ಲಿ ಮಾತಾಡ್ರೆ ಹೊರಗಿನವ್ರು ಹೊರಗಿನ ಅನ್ನೋಕೆ ನಾವು ಹೊರಗಿನ ಮಾತಾಡೋದು ಬಿಟ್ಟಿದ್ದೇನೆ. ಯಾಕೆ ನಾ ಬರೀ ಹೊರಗಿನ ಅಂತ ಹೊರಗಿನ ಅನ್ನೋದ್ರಿಂದ ಅದಕ್ಕೆ ನಾವು ಮಾತಾಡ್ಬಿಟ್ಟಿದ್ದೇವೆ. ನೋಡಿ, ಹಿಪ್ಪರಗಿ ಒಂದು ಸ್ಥಳೀಯ ಶಾಸಕರು ಬೇಜವಾಬ್ದಾರಿ ಸ್ಟೇಟ್ಮೆಂಟಿಂದ ರೈತರಿಗೆ ಭಾಳ ಅನ ಅನಾಹುತ ಆಗಿದೆ. ಅದು ಯಾ ಇರ್ಬೋದು, ಅವ್ರು ಹೇಳಿದ್ದು ಅವರು ಬುದ್ಧಿವಂತರು, ಸೀನಿಯರ್ ಶಾಸಕರು, ಅವ್ರು ಹೇಳಿದ್ರಲ್ಲಿ ಅರ್ಥ ಇರ್ಬೋದು. ಆದ್ರೆ ಆ ರೈತ ಅವತ್ತಿನ ಸಂದರ್ಭ ಅನುಗುಣ ಅನುಗುಣವಾಗಿ ಅಲ್ಲಿ ರೈತರಿಗೆ ಏನು ಹೇಳಬೇಕಾಯ್ತು, ಆಯಿತು ನಾವು ಅತಿ ಶೀಘ್ರದಲ್ಲಿ ನೀರು ಪೋಲಾಗತ್ತದೆ, ಅದು ಸರಿಪಡಿಸಿ ನಾವು ಟೆಂಪೋ ರಿಪೇರಿ ಮಾಡಿ ಮುಂದಿನ ದಿನದಲ್ಲಿ ಎಷ್ಟೇ ಖರ್ಚಾಗಲಿ ಮಾಡ್ತೇನೆ ಅನ್ಬೇಕಾಯ್ತು. ಏ ಮುನ್ನೂರು ಕೋಟಿ ಖರ್ಚಾಗಬೇಕು, ಅದು ಕೋಟಿ ಹಾರಿಕೆ ಅಂತ ಮಾತಾಡಿ ಮತ್ತೆ ರೈತರಿಗೆ ಆತಂಕ ಒಡ್ಡಿ ಬಂದದಕ್ಕೆ ಭಾಳ ಖೇದದ. ಅದೇ ಶ್ರೀಮಂತ ಪಾಟೀಲ್ ಹೋಗಿ ಎಷ್ಟು ಚೆನ್ನಾಗಿ ಅವ್ರು ಉತ್ತರ ಹೇಳಿ ಬಂದ್ರು. ಅದಕ್ಕೆ ಅವರು ಅದನ್ನು ರಿಪೀಟ್ ಮಾಡಿದ್ರ. ಶ್ರೀಮಂತ ಪಾಟೀಲ್ ಅವ್ರು ಹೋಗಿ ಅವ್ರು ಏನದ ಟೆಕ್ನಿಕಲ್ ಹೇಳಿ ಬಂದಾರೆ, ಅದನ್ನ ಪೋಲ್ ಆಗಬೇಕು. ಮೊನ್ನೆ ಅಸೆಂಬ್ಲಿ ಸಹಿತ ತೇಜ ಸಿದ್ದು ಸವದಿ ಇರ್ಬೋದು, ಈ ಭಾಗ ಈ ಭಾಗದ ಎಲ್ಲ ಶಾಸಕರು ಭಾಳಷ್ಟು ಮಾತಾಡೋದ್ರ ಬ ಅವಾಗ ಸೌದಿಯವರು ಕಾರಣಕ್ಕೆ ಇದ್ರಲ್ಲ ಗೊತ್ತಿಲ್ಲ ನನಗೆ, ಆಮೇಲೆ ಬಂದ್ರು ಕಾಣ್ತದೆ, ನಾನು ಟಿ ವಿ ನೋಡಿದೆ. ಆಮೇಲೆ ಡಿ ಕೆ ಶಿವಕುಮಾರ್ ಇರಲಿಲ್ಲ. ಹೀಗಾಗಿ ನೀರಾವರಿ ಬಗ್ಗೆ ಚರ್ಚೆಗೆ ಅದು ಆದಷ್ಟು ಶೀಘ್ರದಲ್ಲಿ ಇದರಲ್ಲಿ ರಾಜಕೀಯ ಬರ್ಸೋದು ಬೇಡ, ಅದು ಶೀಘ್ರ ರಿಪೇರಿ ಆಗಿ ರೈತರಿಗೆ ನೀರು ಮತ್ತೆ ಯಾಕಂದ್ರೆ ಬೇಸಿಗೆಯಲ್ಲಿ ನೀರು ಕಡಿಮೆ ಮಾಡೋದು, ಆದಷ್ಟು ಬೇಗ ಮತ್ತೆ ನೀರು ಸಂಗ್ರಹ ಆಗುವಂಗೆ ವ್ಯವಸ್ಥೆ ಸರ್ಕಾರ ಮಾಡೋದು ಮಾಡ್ಬೇಕಂತ ಆಗ್ರಹ ಮಾಡ್ತೀನಿ.
ಸರ್, ನಿಯೋಗ ಏನಾದರೂ ಹೋಗ್ತೀರಾ ಸರ್? ಯಾವ ಟಿ ಎಮ್ ಸಿ ನಿಯೋಗದ
ಹಾಂ, ಮಹಾರಾಷ್ಟ್ರ ಈಗಾಗಲೇ ಮೊನ್ನೆ ಒಂದು ಹಂತವಾಗಿ ಮಾತಾಡಿದ್ದೀವಿ. ಅದು ಸರ್ಕಾರದಿಂದ ಅವರೆಲ್ಲ ಕೊಡಲಿ, ಅವರು ಸರ್ವ ನೀವು ಪಕ್ಷ ನೀವು ಹೋಗ್ಕಾರೋ ಅಥವಾ ಇಂಡಿವಿಜುವಲ್ ಹೋಗ್ಕಾರೋ, ಯಾರು ಯಾರು ಯಾರೇ ಹೋಗಲಿ, ನಾನೇ ಹೋಗಲಿ ಯಾರೇ ಹೋಗಲಿ, ಆದಷ್ಟು ನೀರು ಬಂದು ರೈತರಿಗೆ ಮುಂದಿನ ಬೇಸಿಗೆ ನೀರು ತಗೊಂಡು ಮಹಾರಾಷ್ಟ್ರದಲ್ಲಿ ಈಗಾಗಲೇ ಒಂದು ಹಂತ ಮಾತಾಡಿದ್ದೇವೆ. ಆದ್ರೆ ದುರ್ದೈವ ಸಂಗತಿ ಅಜಿತ್ ಪವಾರ್ ಅಚಾನಕ್ ಮರಣ ಹೊಂದೋದ್ರಿಂದ ಒಂದು ಕೆಲವೊಂದು ಒಂದು ವಾರ ಬಿಟ್ಟರೆ ಮತ್ತೊಂದು ಸಲ ದೇವೇಂದ್ರ ಫಡ್ನವೀಸ್ ಭೇಟಿಯಾಗಿ ನಾವು ಮಾತಾಡೋ ನೀರು ಬಿಡುವ ವ್ಯವಸ್ಥೆ ನಾವು ನಾವು ಮಾಡ್ತೇವೆ. ಸರ್ಕಾರದಿಂದ ಯಾರೇ ಮಾಡಿದ್ರೆ ಅದಕ್ಕೆ ನಮ್ಮ ಸಹಕಾರ ಅದೇ. ಯಾರೇ ಸ ನೀರಿನ ಬಗ್ಗೆ ಚರ್ಚೆ ಮಾಡೋಕ್ಕೆ ಯಾರೇ ನೀವು ಹೋದ್ರೆ ಅದಕ್ಕೆ ನಮ್ಮ ಸಹಕಾರ ಅದೇ.